Hi, welcome back to my YouTube channel. ನನ್ನ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಏನಿವತ್ತು ಕಾರ್ಡ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಬೇಡಿ. ಇದು ನಾನು ಹುಟ್ಟಿ ಬೆಳೆದ ನಮ್ಮ ಅಜ್ಜಿಯ ಊರು. ಅಜ್ಜಿ ಊರ ಹೆಸರು ಬಂದು ಉಚ್ಚಂನಹಳ್ಳಿ ಅಂತ. ಇದು ಎಂಟ್ರೆನ್ಸು, ಊರು ಒಳಗಡೆ ಎಂಟ್ರೆನ್ಸ್ ಆಗೋಕ್ಕೂ ಮುಂಚೆನೇ ಒಂದು ದೊಡ್ಡ ಅರಳಿ ಮರ ಇದೆ. ಫಸ್ಟು ಇನ್ನೂ ತುಂಬಾ ಚೆನ್ನಾಗಿತ್ತು, ಬಟ್ ಇವಾಗ ಅದು ಕೊನೆ ಎಲ್ಲ ಬಿದ್ದು ಬಿದ್ದು ಮಳೆಗೆಲ್ಲ ಬಿದ್ದು ಇಷ್ಟು ಚಿಕ್ಕದಾಗಿದೆ. ಬಟ್ ಎಂಟ್ರೆನ್ಸೇ ಸಖತ್ತಾಗಿದೆ. ನಾನು ಈ ವಿಡಿಯೋ ಮಾಡಿರೋ ಟೈಮ್ ಬಂದು ಮೂರುವರೆ ಆ ಥರ ಆಗಿತ್ತು ನೋಡಿ. ಇದೇ ಫಸ್ಟ್ ಎಂಟ್ರೆನ್ಸು, ಫಸ್ಟ್ ಮನೆಯೇ ನಮ್ಮ ಅಜ್ಜಿ ಮನೆ ಆಗಿರುತ್ತೆ. ಈ ಕಲ್ ಮೇಲೆಲ್ಲ ಸಣ್ಣ ಮಕ್ಕಳಿದ್ದಾಗ ಅದು ಎಷ್ಟು ಆಟ ಆಡಿದ್ದೀವೋ. ಈ ಈ ತೋಟದಲ್ಲಿ ಹಿತ್ಲಲ್ಲಿ ಅಂತೂ ತುಂಬ ಆಟ ಆಡ್ತಾ ಇದ್ದು. ಅರಳಿ ಮರ ತುಂಬ ಚೆನ್ನಾಗಿತ್ತು, ಅದರಲ್ಲಿ ತುಂಬ ಗಿಳಿಗಳು ಬರೋದು, ಮತ್ತು ಆ ಗಿಳಿಗಳ ಮೊಟ್ಟೆಗಳನ್ನ ತಿನ್ನೋದಕ್ಕೆ ಹಾವು ಬರೋದು, ಎಲ್ಲ ಬರೀ ಅರಳಿ ಮರದ ಜೊತೆನೇ ಇರ್ತಾಯಿದ್ದು ಯಾವಾಗ್ಲೂ. ಈ ಮನೆಯಲ್ಲಿ ಇವಾಗ ಸದ್ಯಕ್ಕಿಲ್ಲ, ಬಟ್ ನಾವು ಇಲ್ಲಿ ಹುಟ್ಟಿ ಬೆಳೆದು ಆಟ ಆಡಿದ್ದು ಎಲ್ಲ ಇಲ್ಲೇ. ಈ ಜಾಗದಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ವಿ. ಸೀಬೆ ಹಣ್ಣು ಮರ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಮುಂದೆನೇ ಬಂದು ಒಂದು ಹಾಲ್ ಇದೆ. ಈ ಕಡೆ ಸೈಡಿಗೆ ಬಂದು ಕಿಚನ್ನು, ಪೂಜೆ ರೂಮ್ ಇದೆ. ಈ ಕಡೆ ಲಾಸ್ಟಿಗೆ ಬಂದು ವಾಶ್ರೂಮ್ ಇದೆ. ಇದು ಪಪ್ಪಾಯ ಹಣ್ಣು ಗಿಡ, ಇದು ಹಾಗಲಕಾಯಿ ಗಿಡ, ನಾಟಿ ಗಿಡ ಅನ್ಸುತ್ತೆ ನೋಡಿ, ಅದೇ ಹುಟ್ಟಿರೋದು. ಎಷ್ಟು ಚಿಕ್ಕದಿದೆ ಗೊತ್ತಾ ಹಾಗಲಕಾಯಿ, ತೋರಿಸ್ತೀನಿ, ಝೂಮ್ ಆಗಿ ತೋರಿಸ್ತಾ ಇದ್ದೀನಿ. ಅಲ್ಲೊಂದು ಹಣ್ಣಾಗಿದೆ, ಬಟ್ ಈ ಕಡೆ ಬಳ್ಳಿ ಇದೆ, ನಾನು ಆಮೇಲೆ ಕ್ಲೀನಾಗಿ ತೋರಿಸ್ತೀನಿ. ಅದು ನಾಟಿದು ಅನಿಸುತ್ತೆ. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಬೇಲಿಯಲ್ಲಿ ಅದಾಗದೇ ಉಟ್ಕೊಂಡು ಬೆಳೆದಿರೋದು, ರೆಡ್ ಕಲರು. ಇನ್ನು ರಾಮ್ ಸೀತಾಫಲ ಅಂತೂ ತುಂಬಾ ಬಿಟ್ಟಿದ್ದಾವೆ. ಈ ಗಿಡದಲ್ಲಿ ಏನಿಲ್ಲ ಅಂದರೂ ಒಂದು ಐನೂರು ಕಾಯಿ ಇರ್ಬೋದು, ಅಷ್ಟು ಇದೆ. ಎಷ್ಟು ಚೆನ್ನಾಗಿತ್ತು ಅದು ನೋಡೋದಕ್ಕೆ ಹಣ್ಣು. ನನಗೆ ಆ ಹಣ್ಣು ತುಂಬಾ ಇಷ್ಟ. ನಮ್ಮ ಸೈಟಲ್ಲೂ ಒಂದಿತ್ತು, ಅದನ್ನು ಕಡ್ದಾಕ್ಬಿಟ್ರು ಸೈಟ್ ಕ್ಲೀನ್ ಮಾಡಬೇಕಾದ್ರೆ. ಅದನ್ನು ಕಡ್ದಾಕ್ಬೇಕಾದ್ರೂ ಒಂದು ಹಣ್ಣಿತ್ತು, ಬಟ್ ಅದು ಕಡಿಬಾರ್ದಿತ್ತು ಅಂತ ಅಂದ್ಕೊಂಡೆ, ಕಡ್ದಾಕ್ಬಿಟ್ರು. ಏನು ಮಾಡೋಕ್ಕಾಗಲ್ಲ ನಾನು. ಸರಿ, ಇನ್ನು ಈ ಕಡೆ ನೋಡೋಣ ಅಂತ ಬನ್ನಿ. ಇದೇ ಟೋಟಲಿ ನಮ್ಮ ಅಜ್ಜಿ ಮನೆ. ಇವಾಗ ಇಲ್ಲಿಲ್ಲ, ಅವರು ಬೇರೆ ಕಡೆ ಜಾಗನ ತೊಗೊಂಡು ಬೇರೆ ಕಡೆ ಮನೆ ಕಟ್ಸಿದ್ದಾರೆ. ಇದು ಪಕ್ಕದ ಮನೆ ಇವ್ರದ್ದು ಹಾಳು ಬಿಟ್ಟಿದ್ದಾರೆ. ಆ ಕಡೆ ಇಲ್ಲಿ ಜಾಗ ಇದೆ ಅಲ್ವಾ, ಅಲ್ಲಿ ಕೆಳಗಡೆ ಇದೆ. ಆ ಹುಡುಗಿ ಏನು ಮಾಡ್ತಾ ಇದೀಯ ಅಕ್ಕ ಅಂತ ಕೇಳ್ತಾ ಇದ್ಲು. ಅವಳಿಗೆ ಗೊತ್ತಿಲ್ಲ ಪಾಪ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಇಲ್ಲಿ ಕೂತಿದ್ದಾರಲ್ಲ ಆಂಟಿ, ಇವರು ಐನೋರು, ಇವರೊಬ್ಬರೇ. ಇನ್ನೆಲ್ಲ ಇಲ್ಲಿರೋದು ಕುರುಬ್ರು, ಕುರುಬಾಸೆ. ನಾವು ಬಂದು ಕುಂಬಾರರು, ಇವ್ರ ಮನೆ ಬಂದು ಐನೋರು. ಇವರು ಎರಡೇ ಮನೆ ಇದ್ದಿದ್ದು, ಇನ್ನೆಲ್ಲ ಕುರುಬಾಸೆ ಇದ್ದಿದ್ದು ಅಲ್ಲಿ. ಇದು ಬಂದು ಲಾಸ್ಟ್ ಮನೆ ಈ ಕಡೆಗೆ, ಆ ಕಡೆ ಇದೆ ನೋಡಿ. ಇಲ್ಲೊಂದು ಮಾವಿನ ಮರ ಇದೆ, ಕಸ್ಮಾವು ಅದು ಎಷ್ಟು ಚೆನ್ನಾಗಿರೋದು ಮಾವಿನ ಹಣ್ಣು ಅಂದರೆ ಇದೇ ಮರ ನೋಡಿ. ನಾವಂತೂ ಬೆಳಗ್ಗೆ ಹೊತ್ತು ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಹೋಗ್ತಾ ಇದ್ದೋ. ಇವರು ಅವರೆಕಾಯಿ ಹಾಕಿದ್ದಾರೆ ಅನಿಸುತ್ತೆ, ಕುಯ್ದು ಮನೆ ಹತ್ರ ಒಣ ಹಾಕ್ಕೊಂಡಿದ್ದಾರೆ.
ಆಂಟಿ ನನ್ನ ಮಾತಾಡಿಸ್ತಾ ಇದ್ರು, ಹೇಗಿದೆಯಾ, ಏನು ಮಾಡ್ಕೊಂಡಿದ್ಯಾ, ಚೆನ್ನಾಗಿದೆಯಾ ಅಂತ. ಸರಿ, ಇದಿಷ್ಟು ಮನೆಗಳು ಇಲ್ಲಿರೋದು. ಈ ಕಡೆ ಎಲ್ಲ ವಾಸ ಇದ್ದಾರೆ, ಬಟ್ ಯಾರು ಇದ್ದಿಲ್ಲ, ಎಲ್ಲ ಕೆಲಸಗಳಿಗೆ ಹೋಗಿದ್ರು, ಎಲ್ಲ ಹೊಲದಲ್ಲಿ ಕೆಲಸಗಳು ಮಾಡ್ಕೊಂಡಿದ್ದಾರೆ. ಔಟ್ಸೈಡ್ ಹೋಗೋದ್ರಕ್ಕಿಂತ ಅವ್ರವ್ರ ಜಮೀನಲ್ಲೇ ಅವ್ರ ಕೆಲಸಗಳನ್ನ ಮಾಡಿಕೊಂಡು ಎಲ್ಲ ಅಣ್ಣ ತಮ್ಮಂದಿರು ಹಾಗೆ ಅಲ್ಲೇ ಪಕ್ಕ ಪಕ್ಕ ಮನೆಗಳು ಕಟ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಡಿವೈಡ್ ಆಗಿ ಇದ್ದಾರೆ. ಇದು ಮೇಲ್ಗಡೆಗೆ ಬಂದಿದ್ದು ನಾನು. ಬ್ಯಾಕ್ ಸೈಡ್ ಹಾಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂದ್ಬಿಟ್ಟು. ಇನ್ನು ಇಲ್ಲಿ ಮುಂದೆ ಬಂದರೆ ಇವರು ಎಲ್ಲ ಅಣ್ಣ ತಮ್ಮದಿರೆ ಹಾಗೆ ಮನೇನ ಸಪ್ರೇಟಾಗಿ ಕಟ್ಕೊಂಡಿದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಓಣಿ. ಇಲ್ಲಿ ಮೂರು ಊರು ಹಳ್ಳಿದು ಹಸು ಎಮ್ಮೆ ಎಲ್ಲ ಗುಡ್ಡಕ್ಕೆ ಹೋಗೋದು ಮೇಯೋದಿಕ್ಕೆ. ಏನಿಲ್ಲ ಅಂದರೂ ಒಂದು ಇನ್ನೂರೈವತ್ತು ಮುನ್ನೂರು ಹಸು ದನ ಕರುಗಳು ಎಮ್ಮೆಗಳು ಎಲ್ಲ ಹೋಗೋವು. ಈ ಹುಡುಗರು ಏನೋ ಆಟ ಆಡ್ಕೊಂಡಿದ್ದಾರೆ. ಇದು ಹುಣಸೆ ಮರ, ತುಂಬ ದೊಡ್ಡ ಮರ ಇತ್ತು. ಏನಿಲ್ಲ ಅಂದರೂ ಒಂದು ಐನೂರು ಮೀಟ್ರು ಹರಡ್ಕೊಂಡಿತ್ತು ಆ ಕಡೆ ಈ ಕಡೆ. ಇವಾಗ ಕಡ್ದಾಕ್ಬಿಟ್ಟಿದ್ದಾರೆ. ಆ ಹುಣಸೆ ಮರದಲ್ಲಿ ಎಷ್ಟು ಆಟ ಆಡ್ತಾ ಇದ್ವಿ ಅಂದರೆ, ಅಲ್ಲೇ ಹುಣಸೆಕಾಯಿ ಕಿತ್ಕೊಳ್ಳೋದು, ಆವಾಗ ಉಪ್ಪು ಖಾರ ಬೆಲ್ಲ ಎಲ್ಲ ಹಾಕಿ ಜೀರಿಗೆ ಎಲ್ಲ ಹಾಕಿ ಜಜ್ಜಿಬಿಟ್ಟು ಅಲ್ಲೇ ಚಿಕ್ಕ ಚಿಕ್ಕ ಒಳ್ಕಲ್ ಥರ ಇರೋವು ಜಜ್ಜಿ ತಿಂತಾಯಿದ್ವು. ಅಷ್ಟು ನೆನಪಿದೆ ಆ ಹುಣಸೆ ಮರದಲ್ಲಿ ನಮ್ಮದು ಬಾಲ್ಯದ ಸವಿ ನೆನಪು. ಇನ್ನು ನಾಯಿನ ಎಲ್ಲೋದ್ರೂ ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಇದು ರೋಡು ಹೇಗಿದೆ ನೋಡಿ, ಅಲ್ಲಿ ಲಾಸ್ಟಲ್ಲಿ ಎಂಟ್ರಿ ಆಗಿದ್ದು, ಈ ಕಡೆಗೆ ಬಂದಿದ್ದು ಅಜ್ಜಿ ಮನೆ. ಇವಾಗ ನಮ್ಮ ಮಾಮ ತುಂಬ ಕಷ್ಟಪಟ್ಟು ಜಾಗ ತೊಗೊಂಡು ಈ ಕಡೆ ಮೇಲ್ಗಡೆ ಕಟ್ಕೊಂಡಿದ್ದಾನೆ ಮನೇನ. ಇಬ್ಬರು ಮಾಮದಿರು ಸೇರಿ ಮನೆ ಕಟ್ಟಿದ್ದಾರೆ ನೋಡಿ. ಅಲ್ಲಿ ಕಾರ್ ನಿಲ್ಲಿಸಿದೆ ಅಲ್ವಾ, ಅದು ನಮ್ಮ ಅಜ್ಜಿ ಮನೆ. ಇವಾಗ ಒಂದು ನಾಲ್ಕು ವರ್ಷ ಆಯಿತು ಅವ್ರ ಮನೆ ಕಟ್ಟಿ. ಅಲ್ಲಿ ಕೈ ತೋರಿಸ್ತಾ ಇದ್ದೀನಲ್ವ, ಅಲ್ಲಿ ತೆಂಗಿನ ಮರಗಳು ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಜಮೀನಿದೆ ಒಂದು ಐದಾರು ಎಕರೆ ನಮ್ಮ ಮಾಮ ಅವ್ರದ್ದು, ನಮ್ಮ ಅಜ್ಜಿಯವ್ರದ್ದು. ಇನ್ನು ನಮ್ಮ ಅಜ್ಜಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳ್ಕೊಂಡಿದ್ದಾರೆ. ಪಪ್ಪಾಯ ಗಿಡಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ, ಅದರಲ್ಲೇ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಯಿಗಳು. ಇನ್ನು ಇಲ್ಲೆಲ್ಲ ಅವ್ರು ಕ್ಲೀನ್ ಮಾಡ್ಕೊಂಡಿಲ್ಲ. ಇದು ಎಳ್ಳು ಥರ ಅಂತಾರೆ. ಚೆನ್ನಾಗಿತ್ತು ಆ ಹೂವು, ಚೆನ್ನಾಗೂ ಹೂವು ಬಿಟ್ಟಿತ್ತು. ಅಂದರೆ ನಮ್ಮ ಅಜ್ಜಿ ಏನು ಹಾಕ್ಕೊಂಡಿಲ್ಲ. ಇನ್ನು ಅಲ್ಲಿ ಚರಂಡಿಯಲ್ಲಿ ವೇಸ್ಟ್ ನೀರೇನು ಬರಲ್ಲ ಅಲ್ಲ ಮೇಲ್ಗಡೆಯಿಂದ, ಚರಂಡಿಯಲ್ಲೇ ತುಂಬ ಗಿಡಗಳನ್ನ ಬೆಳೆಸ್ಬಿಟ್ಟಿದ್ದಾರೆ. ಇದು ಏನು ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಬಿಡಿ, ಹೋಗಲಿ ನಾನೇ ಹೇಳ್ತೀನಿ. ಮುಟ್ಟಿದ್ರೆ ಮುನಿ ಅಂದ್ಬಿಟ್ಟು ನಾವು ಅಂತೀವಿ ನೋಡಿ, ಅದು ಹಂಗೆ ಮುಟ್ಟಿದ ತಕ್ಷಣ ಫೋಲ್ಡ್ ಆಗುತ್ತೆ, ಅದಕ್ಕೆ ನಾವು ಅದನ್ನು ಮುಟ್ಟಿದ್ರೆ ಮುನಿ ಗಿಡ ಅಂತ ಅನ್ಕೊ ಅಂತೀವಿ. ನಾನು ನಾನು ಚಿಕ್ಕವಳಿದ್ದಾಗ ಈ ಗಿಡದಲ್ಲಿ ತುಂಬ ಆಟ ಆಡ್ತಾಯಿದ್ದು ನಾನು ನನ್ನ ತಮ್ಮ. ಇನ್ನು ಮುಂದೆಗಡೆ ನೋಡಿ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಅಜ್ಜಿ ಅದನ್ನು ಹೂವು ಎಲ್ಲ ಕಿತ್ತಿಲ್ಲ. ಕಪ್ಪು ತುಳಸಿ ಗಿಡ ಮನೆ ಹತ್ರನೇ ಗೇಟ್ ಹತ್ರನೇ ಹಾಕ್ಕೊಂಡಿದ್ದಾರೆ, ಸಖತ್ ಚೆನ್ನಾಗಿದೆ. ಇವಾಗಿರೋ ಮನೆ ಅಂತೂ ಪ್ರಶಾಂತವಾಗಿದೆ, ಯಾರ್ದು ತಂಟೆ ಇರಲ್ಲ, ನಮ್ಮ ಪಾಡಿಗೆ ನಾವು ಆರಾಮಾಗಿ ಬಿಂದಾಸಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಅಲ್ಲಿ ಕಾಣಿಸ್ತಾ ಇರೋದು ಅದೆರಡು ದೇವಸ್ಥಾನಗಳು. ಇದು ಈ ಕಡೆ ಇರೋದು ತುಗ್ಲು ಮರದಮ್ಮ, ಆ ಕಡೆ ಇರೋದು ಈಶ್ವರ ದೇವರು.
ಇದು ಬಂದು ಕಾಡ್ದು ತುಳಸಿ ಗಿಡ ಅಂತಾರಲ್ಲ, ಅದು ಎಷ್ಟು ಸ್ಮೆಲ್ ಬರುತ್ತೆ ಗೊತ್ತಾ, ಗಮ್ ಗಮ್ ಅಂತ ಇತ್ತು. ಅದರಲ್ಲಿ ಹೂವು ಬಂದು ನೀಲಿ ಕಲರ್ ಹೂವು ಬಂದಿದೆ. ಇದು ಕಾಡು ತುಳಸಿ ನೋಡಿ, ಅವು ಜೇನುಹುಳಗಳು ಆ ಹೂವದಲ್ಲಿ ರಸನ ಹೀರ್ಕೊಳ್ಳೋಕ್ಕೆ ಬಂದಿದೆ. ಅದನ್ನು ಹಾಗೆ ವಿಡಿಯೋ ಮಾಡಿದೆ. ಇನ್ನು ಮನೆ ಈ ಥರ ಕಾಣಿಸುತ್ತೆ. ಮತ್ತೆ ಕ್ಲೀನಾಗಿ ಇನ್ನೊಂದು ಸಲ ಮಾಡೋಣ ಅಂದ್ಬಿಟ್ಟು ಹೋದೆ. ಇನ್ನು ಜಲೋತ್ಸವ ಮನೆ ಮನೆಗೂ ನಲ್ಲಿ ಹಾಕಿದ್ದಾರೆ. ಇಲ್ಲಿ ಎರಡು ಮನೆ ಇದೆ, ದೊಡ್ಡ ಮಾಮ ಮತ್ತು ಚಿಕ್ಕ ಮಾಮ ಇಬ್ಬರು ಹಂಗೆ ಅಕ್ಕಪಕ್ಕ ಕಟ್ಕೊಂಡಿದ್ದಾರೆ. ಅದಕ್ಕೆ ಎರಡು ನಲ್ಲಿಗಳನ್ನ ಹಾಕಿದ್ದಾರೆ. ಇನ್ನು ಚರಂಡಿಯಲ್ಲೇ ನಮ್ಮ ಅಜ್ಜಿ ತುಂಬ ಗಿಡಗಳನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಒಂದು ಸಲ ತೋರಿಸ್ತೀನಿ ನೋಡಿ ಔಟ್ಸೈಡಿಂದ ಮನೆ ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು. ಸ್ವಲ್ಪ ಹಿಂಗೆ ಹೋಗ್ಬಿಟ್ಟು ಮೇಲ್ಗಡೆ ಹೋಗ್ಬಿಟ್ಟು ಈ ಕಡೆ ಹಿಡ್ದಿದ್ದೀನಿ. ಅಲ್ಲೊಂದು ಹಕ್ಕಿ ಕೂತಿತ್ತು, ಪಾರಿವಾಳ ಥರನೇ ಇನ್ನೊಂದು ಇರುತ್ತಲ್ಲ ಆ ಹಕ್ಕಿ, ಅದು ಹೋಗೋ ಅಷ್ಟರಲ್ಲಿ ಹೋಗ್ಬಿಡ್ತು. ನೋಡಿ ಈ ಥರ ಇದೆ ಮನೆ ಔಟ್ಸೈಡಿಂದ ನೋಡೋದಕ್ಕೆ. ಪುಟ್ಟದಾಗಿ ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಸಾಕು. ಇವಾಗ ಕಟ್ಕೊಂಡಿರೋದು ಇದು ಒಂದು ನಾಲ್ಕು ವರ್ಷ ಆಯಿತು. ಬಟ್ ನಾವು ಹಳೆ ಮನೆಯಲ್ಲಿ ನಮಗೆ ಮೆಮೊರೀಸು ತುಂಬಾ ಇದೆ. ತುಂಬ ಆಟ ಆಡಿದ್ದು, ನಮ್ಮ ಅಜ್ಜಿಗೆ ನೀರು ತಂದು ಕೊಡ್ತಾ ಇದ್ದಿದ್ದು, ರಜಕ್ಕೆ ಬಂದು ಎರಡು ತಿಂಗಳು ನಾವು ಅಜ್ಜಿ ಮನೆಯಲ್ಲೇ ಇರ್ತಾ ಇದ್ದಿದ್ದು. ಈ ಪ್ಲೇಸಲ್ಲೆಲ್ಲ ಎಷ್ಟು ಆಟ ಆಡಿದ್ದೀವಿ ಗೊತ್ತಾ. ಈ ಕಡೆ ಹಾಳು ಬಿದ್ದೇ ಇದೆ ಅಲ್ಲ, ಅಲ್ಲಿ ಇವಾಗ ಟಾರ್ ಹಾಕಿರೋದು. ಫಸ್ಟೆಲ್ಲ ಕಲ್ಲು ರೋಡು ಇದ್ದಿದ್ದು. ಇನ್ನು ಪಪ್ಪಾಯ ಹಣ್ಣು ನೋಡಿ, ಈ ಗಿಡ ಏನು ಹೂವು ಅಂತಾರೆ ನನಗೆ ಹೆಸರು ಬರ್ತಾ ಇಲ್ಲ ಈ ವಿಡಿಯೋ ವಾಯ್ಸ್ ಕೊಡಬೇಕಾದ್ರೆ, ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಹಾಕಿ. ಈ ಗಿಡದ್ದು ಬೀಜನ ಕಿತ್ಕೊಂಡ್ಬಂದಿದ್ದೀನಿ ಮನೆಯಲ್ಲಿ ಹಾಕೋಣ ಅಂದ್ಬಿಟ್ಟು. ನನ್ಗೊಟ್ಟಿನಲ್ಲಿ ಅವು ಎಂಥದೇ ಆಗಲಿ ಹೂವುಗಳು, ಹೂ ಗಿಡಗಳು, ಬೀಜಗಳು ಎಲ್ಲ ತುಂಬಾ ಇಷ್ಟಪಡ್ತೀನಿ. ಇನ್ನು ಮನೆ ತೋರಿಸೋಣ ಅಂತ ಇವರೇ ನಮ್ಮ ಅಜ್ಜಿ ಒಬ್ಬರೇ ಇರ್ತಾರೆ ಮನೆಯಲ್ಲಿ. ಎಷ್ಟು ಕ್ಲೀನ್ ಮಾಡ್ಕೊಂಡಿರ್ತಾರೆ ಗೊತ್ತಾ. ಪಾಪ ಅವರಿಗೆ ಕಣ್ಣಾಪ್ರೇಷನ್ ಎಲ್ಲ ಆಗಿದೆ. ಮಾಮಂದಿರಿಬ್ಬರು ಬೆಂಗಳೂರಲ್ಲಿರೋದು. ಇನ್ನು ಅಲ್ಲಿ ಪಕ್ಕದ ಮನೆ ಆಂಟಿ ಬಂದಿದ್ದರು, ಮಾತಾಡಿಸ್ತಾ ಇದ್ರು. ನಾ ನಮ್ಮ ಇವರು ನಮ್ಮಮ್ಮನ ಎರಡನೇ ತಂಗಿ, ಈ ಕಡೆ ಇರೋರು ಐದನೇ ತಂಗಿ, ಆ ಕಡೆ ಇರೋದು ಮಾಮ. ನೋಡಿ ನಮ್ಮ ಅಜ್ಜಿ ಇಷ್ಟು ಮಾತ್ರ ಇಟ್ಕೊಂಡಿದ್ದಾರೆ ಅಡುಗೆ ಮನೆ. ಪಾಪ ಅವ್ರಿಗೆ ಕಣ್ಣು ಕಾಣಿಸಲ್ಲ ಏನಿಲ್ಲ, ಅಷ್ಟರಲ್ಲೇ ಅಷ್ಟು ಮಾಡ್ಕೊಂಡಿದ್ದಾರೆ. ಇನ್ನು ಇದು ಆ ರೂಮು. ಗಾಡಿ ಏನಕ್ಕೆ ಇಲ್ಲಿ ನಿಲ್ಲಿಸಿದ್ದಾರೆ ಅಂದರೆ ಆಚೆ ಕಡೆ ಇಲಿಗಳು ಲಾಸ್ಟ್ ಟೈಮ್ ನಿಲ್ಲಿಸಿ ಹೋಗಿದ್ದಾಗ ಫುಲ್ ವೈರಿಂಗ್ ಎಲ್ಲ ಕಟ್ ಮಾಡಿತ್ತಂತೆ. ಅದಕ್ಕೆ ನಮ್ಮ ಚಿಕ್ಕ ಮಾಮ ತೊಗೊಂಡಿರೋದು ಇದು ಗಾಡಿನ, ಊರಿಗೆ ಬಂದಾಗ ಓಡಾಡೋದಕ್ಕೆ ಅಂದ್ಬಿಟ್ಟು ಒಳಗಡೆ ನಿಲ್ಲಿಸಿದ್ದಾರೆ. ಇನ್ನು ಇದು ಹಾಲು ಈ ಥರ ಇದೆ. ಈ ಕಡೆ ಪೂಜೆ ರೂಮು ತೋರ್ಸೋಣ ಅಂದರೆ ನಾವು ಸಾವಿನ ಮನೆಗೆ ಹೋಗಿ ಬಂದಿದ್ವಿ ಅಲ್ಲ, ಹಾಗಾಗಿ ನಾನು ತೋರಿಸ್ಲಿಲ್ಲ. ನಾವು ಬಂದಿದ್ದೆ ಆ್ಯಕ್ಚುಲಿ ನಮ್ಮ ತಾತ ಒಬ್ಬರು ಸತ್ತೋಗಿದ್ರು, ಅವ್ರನ್ನ ನೋಡೋದಕ್ಕೆ ಅಂದ್ಬಿಟ್ಟು ಸಡನ್ನಾಗಿ ಬಂದಿದ್ದಲ್ವ, ಹಾಗಾಗಿ ನಾನು ಹಾಗೆ ಸುಮ್ಮನೆ ಒಂದು ಹೋಮ್ ಟೂರ್ ಮಾಡೋಣ ಅಜ್ಜಿ ಮನೇನ ಅಂದ್ಬಿಟ್ಟು ಮಾಡಿದ್ದೀನಿ. ಇನ್ನು ಆ ಕಡೆ ಕುತ್ಕೊಂಡಿರೋದು ನಮ್ಮ ಮಾಮ. ಇನ್ನು ಇದು ಇನ್ನೊಂದು ಮನೆ, ಇನ್ನೊಂದು ಚಿಕ್ಕ ಮಾಮಂಗೆ ಇದು. ಫಸ್ಟ್ ಇರೋದು ದೊಡ್ಡ ಮಾಮಂದು, ಈ ಕಡೆ ಇರೋದು ಚಿಕ್ಕ ಮಾಮಂದು. ಸೇಮ್ ಫಿನಿಶಿಂಗ್ ಇದೆ, ಆ ಮನೆ ಹೆಂಗಿದೆ ಇಲ್ಲೂ ಹಂಗೇನೆ. ಇನ್ನು ಇದು ವಾಶ್ರೂಮು, ನೀರೊಲೆಗೆ ಉರಿ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದು. ಈ ಥರ ನೀರು ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಯಾವ ರ್ಯಾಷಸ್ಸು ಇರಲ್ಲ, ಯಾವ ಕೂದಲು ಉದ್ರಲ್ಲ, ಏನೂ ಇರಲ್ಲ. ಆ ಗೀಝರು ಸೋಲಾರು ಅದು ಇದು ಅಂದ್ಕೊಂಡು ಸ್ನಾನ ಮಾಡ್ತೀವಿ, ಅವೆಲ್ಲ ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಲ್ಲ. ಹಳ್ಳಿ ಜೀವನ ನೋಡ್ರಿ, ಈ ಥರ ಒಂದು ಮನೆ ಇದ್ದು ಹಿಂಗೆ ಇದ್ಬಿಟ್ರೆ ಸಾಕು, ಎಷ್ಟು ನೆಮ್ಮದಿಯಾಗಿ ಬದುಕ್ಬೋದು ಗೊತ್ತಾ. ನೋಡಿ ನಮ್ಮ ಅಜ್ಜಿ ಎಷ್ಟು ಹೆಂಗಾಗಿ ಓಡಾಡ್ತಾರೆ. ನಮ್ಮ ಅಜ್ಜಿ ತುಂಬ ಗ್ರೇಟು. ನಮ್ಮ ಅಜ್ಜಿಗೆ ಹನ್ನೆರಡು ಜನ ಮಕ್ಕಳು, ಅದರಲ್ಲಿ ಮೂ ಎರಡು ಜನ ಮಕ್ಕಳು ಸತ್ತೋಗಿದ್ದಾರೆ. ಐದು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು ಅಷ್ಟೇ ಇರೋದು. ಐದು ಜನ ಹೆಣ್ಮಕ್ಳು ಆದಮೇಲೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿರೋದು. ನಾನು ಕಾಫಿ ಕುಡ್ದಲ್ಲಿಟ್ಟೆ. ನಮ್ಮ ಆಂಟಿ ಬಂದು ಕೆಸ ಕೆಸ್ ಕೆಸಿನ ಸೊಪ್ಪು ಕಿತ್ಕೊಳ್ಳೋದಕ್ಕೆ ಅಂತ ಬಂದರು. ಚರಂಡಿಯಲ್ಲಿ ವೇಸ್ಟ್ ನೀರು ಏನೂ ಹಾಕಲ್ಲ ಅಜ್ಜಿ, ಗಲೀಜು ನೀರು ಏನೂ ಬರಲ್ಲ. ಅಲ್ಲಿ ಅದಾಗದೇ ಹುಟ್ಟಿದೆ ಕೆಸ. ನಾನು ಫೋನ್ನ ನಮ್ಮ ಆಂಟಿ ಹತ್ರ ಕೊಟ್ಬಿಟ್ಟು ನಾನಲ್ಲಿ ಹೋದೆ ಆಂಟಿ ಹತ್ರ ಕೆಸ ಕೀಳೋದಕ್ಕೆ. ನಮ್ಮ ಮಾಮ ಏನೋ ನಮ್ಮ ಅಜ್ಜಿಗೇನೋ ಕೇಳ್ತಾ ಇದ್ದ, ಏನು ಏನಕ್ಕೆ ಹಿಂಗೆಲ್ಲ ಬೆಳೆಸ್ಕೊಂಡಿದ್ಯಾ ಅಂದ್ಬಿಟ್ಟು. ಅದೇನು ಬೆಳೆಸಿಲ್ಲ, ಬಟ್ ಆ ಗಿಡಗಳಿರೋದಕ್ಕೆ ಸ್ವಲ್ಪ ಅಲ್ಲಿ ಗಿಡಗಳೆಲ್ಲ ಸೇಫಾಗಿದೆ. ಹಸು ಕರುಗಳೇನು ತಿನ್ಕೊಂಡಿಲ್ಲ ಹೂವಿನ ಗಿಡಗಳನ್ನ, ಹಳಗಳು ಬೆಳ್ಕೊಂಡಿರೋದಕ್ಕೆ. ಇರಲಿ ಬಿಡಿ ಅಲ್ವಾ, ರೋಡ್ ಸೈಡ್ ಅಲ್ವಾ, ರೋಡ್ ಸೈಡ್ ಎಷ್ಟು ಕ್ಲೀನ್ ಮಾಡ್ಕೊಂಡ್ರು ಹಸುಗಳು ಬಂದು ತಿನ್ಕೊಂಡ್ಬಿಡುತ್ತೆ. ನಾನು ಆ ಹೂವು ಅದು ಬೀಜ ಕಿತ್ಕೊತಾ ಇದ್ದೆ. ಇನ್ನು ನಮ್ಮ ಅಜ್ಜಿ ಕೆಳಗಡೆ ಇದ್ದರು. ನಮ್ಮ ಅಜ್ಜಿನ ಮಾತಾಡಿಸ್ಕೊಂಡು ಬೀಜ ಕಿತ್ಕೊಡು ಅಜ್ಜಿ ಅಂತ ಅಂದೆ, ಕಿತ್ಕೊಡ್ತಾ ಇದ್ದರು. ನಮ್ಮ ಆಂಟಿ ಕೆಲ್ಸಿನ ಸೊಪ್ಪಲ್ಲಿತ್ತಲ್ವಾ, ಬೆಂಗಳೂರು ನಮ್ಮ ಆಂಟಿ ಎಲ್ಲೋದ್ರೂ ತರಕಾರಿ ಏನು ಸಿಗುತ್ತೆ ಅದನ್ನು ತೊಗೊಳ್ತಾ ಇರ್ತಾರೆ, ಅವ್ರು ಬಿಡಲ್ಲ. ಬೆಂಗಳೂರಲ್ಲಿ ಇರೋರೇ ಅಷ್ಟು, ನಾನೂ ಅಷ್ಟೇ. ಅವ್ರು ತೊಗೊಂಡ್ರಲ್ಲ, ಇನ್ನು ಅವ್ರು ಮಾಡಿದಾಗ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಬಂದ್ಬಿಡ್ತೀನಿ. ಇನ್ನು ನನಗೊಬ್ಳಿಗೆ ಅದನ್ನು ತೊಗೊಂಬಂದು ಅದನ್ನ ಕ್ಲೀನ್ ಮಾಡಿಕೊಂಡು ಮಾಡೋ ಅಷ್ಟೆಲ್ಲ ಪೇಷನ್ಸ್ ಇರಲ್ಲ. ನೋಡಿ ಇದೇನೆ ಇದು ಕಪ್ಪುದು ಕೆಸ, ತಿಂತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಗ್ರೀನ್ ಕಲರ್ ಇರೋದನ್ನು ನಮ್ಮ ಕಡೆ ಬರುತ್ತೆ ತೋಟದಲ್ಲಿ, ಬಟ್ ಇದು ಕಪ್ಪುದು ಹಸ್ರುದು ಎರಡೂ ಇತ್ತು. ನನಗೆ ಅಜ್ಜಿ ಕೇಳಿದ್ದಕ್ಕೆ ಈ ಕಪ್ಪುದು ಕೊಡ್ತು. ಬಟ್ ಕ್ಲೀನಾಗಿ ವಾಶ್ ಮಾಡಬೇಕು. ಆ ಕೊಳಲೆ ಥರ ಇದೆ ಅಲ್ವಾ, ಅಲ್ಲಿ ಬಸವಣ್ಣನ ಹುಳ ಎಲ್ಲ ಇತ್ತು ನಾನು ನೋಡಿದಾಗ. ಅದನ್ನೇ ನಮ್ಮ ಆಂಟಿಗೆ ಹೇಳ್ತಾ ಇದ್ದೆ, ಕ್ಲೀನಾಗಿ ಕ್ಲೀನ್ ಮಾಡ್ಕೊ ಅಂತ. ನೋಡಿ ಈ ಥರ ಇರುತ್ತೆ ಕೆಸ ಅಂದರೆ. ಇವರೇ ನಮ್ಮ ಆಂಟಿ ವೀಡಿಯೋ ಮಾಡಿಕೊಡ್ತಾಯಿದ್ರು ಇಷ್ಟೊತ್ತು. ನೋಡಿ ಅಲ್ಲಿ ನಮ್ಮ ಆಂಟಿ ಎಲ್ಲ ಕಿತ್ಕೊತಾ ಇದ್ದಾಳೆ ಕೆಸಿನ ಗಿಡನ. ಹಾಗೆ ಸ್ವಲ್ಪ ಆ ಕಡೆ ಹಳ ಇದ್ದಿದ್ದನ್ನು ಕಿತ್ಬಿಟ್ಟು ಹಾಕಿದ್ಲು. ಇನ್ನು ನಮ್ಮ ಮಾಮ ಪಪ್ಪಾಯ ಹಣ್ಣೊಂದು ಕಿತ್ತಿಕ್ಕಿದ್ದಾನೆ ಅಲ್ಲಿ. ಹಣ್ಣಾಗಿರಲಿಲ್ಲ ಅದು, ನನಗೂ ತುಂಬಾ ಇಷ್ಟ, ಬಟ್ ಅದು ಸಪ್ಪೆ ಅಂದರು ಅಜ್ಜಿ. ಇನ್ನು ಏನು ಮಾಡೋದು, ಹಣ್ಣಿರಲಿಲ್ಲ ಅಲ್ಲ, ಅದಕ್ಕೆ ಸುಮ್ಮನೆ ಆದೆ. ನಮ್ಮ ಆಂಟಿ ಆ ಕಡೆ ಓಡಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ, ಯಾವುದ್ಯಾವುದೋ ಅವಸ್ಥೆಯಲ್ಲಿ ಬರ್ತಾ ಇದ್ದಾರೆ. ನನಗೆ ನಗು ಬಂತು. ಸರಿ ಅಂದ್ಬಿಟ್ಟು ನಾನು ನೋಡಿ ನಮ್ಮ ಆಂಟಿ ಕೆಸ ಸೊಪ್ಪು ಇಲ್ಲಿಂದನೇ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ಕ್ಲೀನ್ ಅಂದರೆ ಹಾಗೆ ಎಲೆನ ಕಟ್ ಮಾಡಿ ದಿಂಡನ್ನು ಸಪ್ರೇಟಾಗಿ ಇಟ್ಕೊತಾ ಇದ್ದಾಳೆ. ಇದು ಪಲ್ಯ ಯಾರ್ಯಾರಿಗೂ ಸಾಂಬಾರು ರೆಸಿಪಿ ಮಾಡೋದು ಯಾರಿಗೆ ಗೊತ್ತು ಕಮೆಂಟ್ ಮಾಡಿ. ನಮ್ಮ ಮಲೆನಾಡು ಸೈಡ್ ಅವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಇದನ್ನ ಎಲ್ಲರೂ ತಿಂತೀವಿ. ಈ ಮೂಡ್ಸೀಮೆ ಕಡೆ ಇರೋರಿಗೆ ಅಷ್ಟು ಗೊತ್ತಿರಲ್ಲ ಅಷ್ಟೇ.
ಇದನ್ನು ಎಲೆಯಲ್ಲಿ ಕಾಳನ್ನ ಗಂಟು ಹಾಕ್ಬಿಟ್ಟು ಅದನ್ನು ಆ ಗಂಟಿನ ಪಲ್ಯ ಅಂತ ಮಾಡ್ತಾರೆ. ಗಂಟು, ದಂಟಲ್ಲ, ಗಂಟಿನ ಪಲ್ಯ ಅಂತ ಮಾಡ್ತಾರೆ. ಸಖತ್ತಾಗಿರುತ್ತೆ. ನಮ್ಮ ಆಂಟಿ ಟೋಟಲಿ ಎಲ್ಲ ಎತ್ಕೊಂಡು ಕ್ಲೀನಾಗಿ ಪ್ಯಾಕ್ ಮಾಡೋದಕ್ಕೆ ಕ್ಲೀನಾಗಿ ಕಟ್ ಮಾಡಿ ಕ್ಲೀನಾಗಿ ಇಟ್ಕೊಂಡ್ಲು. ಕೇಳಬೇಕು ಯಾವತ್ತು ಅಡುಗೆ ಮಾಡ್ತಾಳೆ, ಹೋಗಿ ಯಾವತ್ತು ಹೋಗಿ ತಿನ್ಕೊಂಬರ್ಬೇಕು. ರೊಟ್ಟಿಗೂ ಚೆನ್ನಾಗಿರುತ್ತೆ. ನಾ ಇನ್ನು ಲಾಸ್ಟ್ ವೈ ವ್ಯೂಸ್ ನೋಡ್ಕೊಳ್ಳಿ. ಇದು ಮುಂದೆ ಇರೋದು ಫುಲ್ಲು ಗುಡ್ಡ. ಅದು ನಾವು ನಮ್ಮ ಅಜ್ಜಿ ಮನೆಗೆ ಅವಾಗೆಲ್ಲ ಸೌದೆ ಒಲೆ ಅಲ್ವಾ, ಗ್ಯಾಸ್ ಎಲ್ಲ ಇರಲಿಲ್ಲ. ಗುಡ್ಡ ಕಾಣಿಸುತ್ತಲ್ಲ, ಅಲ್ಲಿ ನೀಲಗಿರಿ ತೋಪಿರುತ್ತೆ, ಕಾಡವರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಾಕಿರ್ತಾರೆ. ಅದನ್ನು ಕಡಿಯೋ ಆಗಿಲ್ಲ, ಬಟ್ ನಾವು ಕಡಿತಾ ಇರಲಿಲ್ಲ. ಒಣಗಿ ಎಲ್ಲ ಬಿದ್ದಿರುತ್ತೆ ಅಲ್ವಾ, ಮಳೆಗೆಲ್ಲ ಬಿದ್ದೋಗಿರುತ್ತಲ್ಲ, ಆ ಥರ ಸೌದೆನ ಹೋಗಿ ಹೊತ್ಕೊಂಬರ್ತಾ ಇದ್ವಿ. ಆವಾಗ ನಾವು ಚಿಕ್ಕವರು, ಆರನೇ ಕ್ಲಾಸು ಏಳನೇ ಕ್ಲಾಸು ಹಿಂಗೆ ಅಜ್ಜಿ ಊರಿಗೆ ಹೋಗ್ತಾ ಇದ್ವಲ್ಲ ಆವಾಗ. ಇನ್ನು ನಮ್ಮ ಅಜ್ಜಿ ಗಿಡಗಳು ಯಾವ್ಯಾವ ಥರ ಬೆಳೆಸ್ಕೊಂಡಿದ್ದಾರೆ ನೋಡಿ. ಹಾಗೆ ಇದೆಲ್ಲ ಜಾಗ ಇಲ್ಲ, ಆ ಸೈಡಲ್ಲಿ ಹಾಗೆ ಪೂಜೆಗೆ ಎಷ್ಟು ಬೇಕಾಗಿರುತ್ತೆ ಅಂದ್ಬಿಟ್ಟು ಹೂವುಗಳನ್ನ ಬೆಳೆಸ್ಕೊಂಡಿದ್ದಾರೆ. ಇನ್ನು ಇದು ಶ್ರೀ ಸಿದ್ಮಲ್ಲಪ್ಪ ಶೆಟ್ಟರು ಮತ್ತು ಶ್ರೀ ಬಸಮ್ಮ. ಸಿದ್ಮಲ್ಲಪ್ಪ ಶೆಟ್ಟರು ನಮ್ಮ ತಾತ, ಬಸಮ್ಮ ಬಂದು ನಮ್ಮ ಅಜ್ಜಿ. ಮನೆ ಕಟ್ಸಿರೋದೆಲ್ಲ ಆವಾಗಲೇ. ನಮ್ಮ ಮಾಮ ಇಬ್ಬರು ಮಾಮಂದಿರು ತುಂಬ ಕಷ್ಟ ಬಿದ್ದು ಕಟ್ಸಿದ್ದಾರೆ. ಇನ್ನು ಮನೆ ಮುಂದೆನೇ ಮುಂದೆನೇ ಅಂದರೆ ಒಂದು ಒಂದು ಟೂ ಫಿಫ್ಟಿ ಮೀಟರ್ಸ್ ಆಗುತ್ತೆ ಅಷ್ಟೇ, ದೇವಸ್ಥಾನ ಇದೆ. ಮಾತ್ರ ಇವಾಗ ಹೋಗಿ ಅಲ್ಲಿ ಉಳ್ಕೊಳ್ಳೋದಕ್ಕೆ ಯಾವ ರೆಸಾರ್ಟ್ಗಳಿಗೆ ಏನೂ ಕಮ್ಮಿ ಇಲ್ಲ. ಇನ್ನು ಒಳಗಡೆ ಎಲ್ಲ ಹೋದರೆ ಸೂಪರಾಗಿರುತ್ತೆ. ಚಿಕ್ಕ ಚಿಕ್ಕದು ಹಳ್ಳಗಳು ಎಲ್ಲ ತುಂಬಾ ಇದ್ದಾವೆ. ಬಟ್ ನನಗಷ್ಟು ಹೋಗೋಕ್ಕೆ ಟೈಮ್ ಇರಲಿಲ್ಲ, ಬೆಂಗಳೂರಿಗೆ ರಿಟರ್ನ್ ಆಗಬೇಕಿತ್ತು. ಸೊ ಹಾಗೆ ಸದ್ಯಕ್ಕೆ ಅಲ್ಲಿದ್ದಿದ್ದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಎಲ್ಲರೂ ಹೋಗೋಕ್ಕೆ ಅಂತ ರೆಡಿಯಾಗಿ ನಿಂತಿದ್ವಿ. ನಮ್ಮ ಅಜ್ಜಿ ಮಾತಾಡ್ಕೊಂಡಿದ್ರು, ಅಜ್ಜಿ ಬೆಂಗಳೂರಿಗೆ ಕರ್ಕೊಂಬರೋಣ ಅಂತ ಆಂಟಿ ಅಂದ್ಕೊಂಡಿದ್ಲು. ಮತ್ತು ಮುಂದಿನ ವಾರ ಬರ್ತಾಯಿದ್ದೀವಿ ಅಂದ್ಬಿಟ್ಟು ನಮ್ಮ ಮಾಮ ಬೇಡ ಅಂದ, ಇನ್ನು ನೀರೆಲ್ಲ ಹಿಡ್ಕೊಬೇಕು, ಬೇಡ ಬಂದರೆ ಸರಿ ಹೋಗಲ್ಲ ಅಂತ. ಇನ್ನು ಅವರು ನಮ್ಮ ಅಜ್ಜಿ ಫ್ರೆಂಡು, ಪಕ್ಕದ ಮನೆಯವರು. ಇನ್ನು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟವ್ರೆ ನಾವು ಇನ್ನೊಂದು ಆಂಟಿ ಇದ್ರಲ್ವ, ಅವ್ರ ಮನೆಗೆ ಬಂದ್ವಿ. ಅವರು ಒಂದು ಏಳೆಂಟು ಹಸುಗಳನ್ನ ಸಾಕಿದ್ದಾರೆ ನೋಡಿ. ಒಂದು ಕರು ಇತ್ತು, ಒಂದು ನಾಯಿ ಮರಿ ಇತ್ತು, ಮಾತಾಡಿಸ್ತಾ ಇದ್ದೆ. ಇನ್ನು ಇವರು ನಮ್ಮ ಚಿಕ್ಕಪ್ಪ. ಇನ್ನು ಇವರು ಬೀನ್ಸ್ ಹಾಕಿದ್ದಾರೆ. ಹಿಂದೆಗಡೆ ಇರೋದು ಜಮೀನು ಇವ್ರದ್ದೇನೆ. ಅಜ್ಜಿ ಮನೆಯಿಂದ ಹಂಗೆ ಆಂಟಿ ಮನೆಗೆ ಬಂದು, ಆಂಟಿ ಮನೆಯಿಂದ ಹಾಗೆ ಬೆಂಗಳೂರಿಗೆ ಹೋಗಿದ್ದು. ನಮ್ಮ ಮಾಮ ನಾಯಿನ ರೇಗಿಸ್ಕೊಂಡು ಮಾತಾಡ್ಸ್ಕೊಂಡಿದ್ದ ನೋಡಿ. ಹಸುಗಳಿಗೆ ನೀರು ಇಲ್ಲಿ ತೊಟ್ಟಿ ಥರ ಮಾಡಿಬಿಟ್ಟು ಇಡ್ತಾರೆ. ಇನ್ನು ಅದು ನುಗ್ಗೆಕಾಯಿ ಗಿಡ. ಈ ಥರ ವಾತಾವರಣದಲ್ಲಿ ಬದುಕಬೇಕಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದು ನಾಟಿ ಸೋರೆಕಾಯಿ ನೋಡಿ, ಇಲ್ಲಿ ಬೆಂಗಳೂರಲ್ಲೆಲ್ಲ ಉದ್ದ ಬರುತ್ತೆ ಇದು ಸೋರೆಕಾಯಿ. ಇದು ಹಳ್ಳಿಯಲ್ಲಿ ಇರುತ್ತಲ್ವ, ನನಗಿದು ತುಂಬಾ ಇಷ್ಟ. ನಮ್ಮ ಅಜ್ಜಿ ಮೊಸರು ಸಾಂಬಾರು ಮಾಡಿಕೊಡೋರು, ಮುದ್ದೆ ತಿಂದರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ. ನೋಡಿ ಅವರು ಮುಚ್ಚಿ ಇಟ್ಟಿದ್ದಾರೆ, ಯಾಕಂದರೆ ಕೆಲಸಕ್ಕೆಲ್ಲ ಹೋದಾಗ ಮನೆಯಲ್ಲಿ ಯಾರೂ ಇಲ್ಲ ಅಂದರೆ ಬೇರೆಯವರು ಬಂದು ಕದ್ದು ಕಿತ್ಕೊಳ್ತಾರೆ. ಹಳ್ಳಿಗಳಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ ಅಲ್ವಾ. ಅದಕ್ಕೆ ನಮ್ಮ ಆಂಟಿ ಸ್ವಲ್ಪ ಹುಲ್ಲೆಲ್ಲ ಹಾಕಿ ಮುಚ್ಚಿ ಇಟ್ಟಿದ್ದಾರೆ. ಒಂದೇ ಇದೆ ಅಂತ ಹೇಳಿದ್ರು.
ಮೈಲಾಕ್ ಇನ್ನೊಂದಿತ್ತು ದೊಡ್ಡದನ್ನು ಬಂದು ನಮ್ಮ ಆಂಟಿ ತೊಗೊಂಡ್ರು. ಅವರು ಅಲ್ಲೇ ಮಾಮದಿರಿಬ್ಬರು ಆಂಟಿ ಅಲ್ಲೇ ಇರೋದಲ್ವ, ಅವರೆಲ್ಲ ಶೇರ್ ಮಾಡ್ಕೊತೀವಿ ಅಂತ ಇದೊಂದು ದೊಡ್ಡದನ್ನು ಆಂಟಿ ತೊಗೊಂಡ್ಲು. ನೋಡಿ ಅಲ್ಲಿ ಇನ್ನೊಂದು ಚಿಕ್ಕದಿದೆ ಅಲ್ಲ, ಇದನ್ನು ನಾನು ತೊಗೊಂಡೆ. ನಂದೇ ಚೆನ್ನಾಗಿತ್ತು, ಇದು ಸ್ವಲ್ಪ ಬಲ್ತಿತ್ತು. ಇದು ನಂದು, ನಾನು ಹಿಡ್ಕೊಂಡಿದ್ದು. ಪುಟಾಣಿದು ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಇದು ಮುಳ್ಳು ಬದನೆಕಾಯಿ ಗಿಡ, ನಮ್ಮ ಆಂಟಿ ಕಿತ್ಕೊಂಡ್ಲು ಎಲ್ಲ ಚೆನ್ನಾಗಿ. ಅಲ್ಲೇ ಆ ಕರು ಹತ್ರ ಇಟ್ಟಿದ್ಲು, ತೊಗೊಂಬರ್ಬೇಕಾದ್ರೆ ಮರ್ತೋಗ್ಬಿಟ್ಲು. ಬೆಂಗಳೂರು ಹತ್ರ ಬಂದಮೇಲೆ ನೆನೆಸ್ಕೊಂಡ್ಲು ನಮ್ಮ ಆಂಟಿ, ಅಯ್ಯೋ ತೊಗೊಂಬಂದಿಲ್ಲ ಅಂದ್ಬಿಟ್ಟು. ಬಟ್ ಇದು ಮುಳ್ಳು ಬದನೆಕಾಯಿ ಸೂಪರಾಗಿರುತ್ತೆ ಟೇಸ್ಟು. ನಾರ್ಮಲ್ ಬದನೆಕಾಯಿಗಿಂತ ಇದು ಬದನೆಕಾಯಿ ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಒನ್ ಟೈಮ್ಗೆ ಆಗೋವಷ್ಟು ಸಿಕ್ಕಿತ್ತು. ಪಾಪ ಅವಳೇನೋ ಮರ್ತೋಗ್ಬಿಟ್ಲು. ಇನ್ನು ಹಾಲು ಎಲ್ಲ ಒಂದು ಅರ್ಧ ಅರ್ಧ ಲೀಟ್ರು ತೊಗೊಂಬಿಟ್ಟು ಬಂದ್ವಿ ನಾವು. ಒಟ್ಟಿನಲ್ಲಿ ಹಳ್ಳಿಯಲ್ಲಿ ಜೀವನ ಮಾಡೋದೇ ಬೆಸ್ಟು ನೋಡಿರಿ. ಎಲ್ಲ ಹಿಂಗೆ ಮನೆ ಹತ್ರನೇ ಏನು ಬೇಕಾದ ತರಕಾರಿ ಎಲ್ಲ ಹಾಕ್ಕೊಬೋದು. ಟೊಮೆಟೊ ಗಿಡ ಎಲ್ಲ ಅದಾಗದೇ ಹುಟ್ಟಿರುತ್ತೆ. ಏನಿಲ್ಲ ಅಂದರೂ ಇಲ್ಲಿ ಬೆಂಗಳೂರಲ್ಲಿ ಒಂದಿನ ಸಂತೆಗೆ ಹೋಗಿಲ್ಲ, ಸಾಮಾನು ತಂದಿಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ಲ. ಬಟ್ ಹಳ್ಳಿಯಲ್ಲಿ ಆ ಥರ ಅಲ್ಲ, ಗಂಜಿನೇ ಕುಡ್ಕೊಂಡ್ರು ಒಂದಿನ ಹೆಂಗೋನು ತಳ್ಳಿ ಹಾಕ್ಬೋದು. ಟೋಟಲಿ ಇಷ್ಟು ಬದನೆಕಾಯಿ ಸಿಕ್ತು, ಕಷ್ಟ ಬಿದ್ದು ಕುಯ್ದ್ಲು ನಮ್ಮ ಆಂಟಿ, ಪಾಪ ಮರ್ತೋಗ್ಬಿಟ್ಲು. ಇನ್ನು ಎಮ್ಮೆ ಒಂದಿತ್ತು ಅಲ್ಲಿ, ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ. ನಮ್ಮದಲ್ಲ, ಆ ಕಡೆ ಪಕ್ಕದ ಮನೆಯವ್ರದ್ದು. ಇನ್ನು ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಮನೆ ಬಂದು ನಮ್ಮ ಅತ್ತೆ ಮಗಳು ಮನೆ. ಬಟ್ ನಾನು ಹೋಗಲಿಲ್ಲ, ಸಾವಿನ ಮನೆಗೆ ಹೋಗಿದ್ದಲ್ವ ಅಂದ್ಬಿಟ್ಟು ಮಾತು ಆಡಿಸ್ಲಿಲ್ಲ, ಅವಳು ಇರಲಿಲ್ಲ ಅನಿಸುತ್ತೆ. ಇನ್ನು ಕನಕಾಂಬ್ರ ಹೂವು ಬಂದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಬೆಂಗಳೂರಲ್ಲಿ ಬಿಡೋದೇ ಇಲ್ಲ. ಅವ್ರ ಆಂಟಿ ಸುಮ್ಮನೆ ಹಾಕ್ಕೊಂಡಿದ್ದಾರೆ, ಚೆನ್ನಾಗಿ ಬಿಟ್ಟಿದೆ. ಅಲ್ಲೊಂದು ಬದನೆಕಾಯಿ ಗಿಡ ಇತ್ತು, ಅದರಲ್ಲಿ ಇದೆಯಾ ಅಂತ ನಮ್ಮ ಆಂಟಿ ಚೆಕ್ ಮಾಡ್ತಾ ಇದ್ದಾಳೆ. ಇನ್ನು ಆಲೂವೆರಾ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಮನೆ ಬಂದು ನಮ್ಮ ಆಂಟಿ ಚಿಕ್ಕಪ್ಪ ಇದ್ದಾರಲ್ಲ ಅವ್ರ ಅಣ್ಣ ಮನೆ. ಇನ್ನು ಆಂಟಿ ಮನೆ ಒಳಗಡೆ ಬಂದು ಈ ಥರ ಇದೆ. ಹಳ್ಳಿ ಅಲ್ವಾ, ಮಕ್ಕಳು ಇಬ್ಬರು, ಗೋಡೆಗಳೆಲ್ಲ ಗಲೀಜಾಗಿದೆ. ಅವರಿಬ್ಬರು ತುಂಬ ಗೋಡೆಗಳ ಮೇಲೆ ಬರೆಯೋದು ಎಲ್ಲ ಮಾಡ್ತಾರೆ. ಆ ಕಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ. ಇನ್ನು ಈ ಕಡೆ ಅಡುಗೆ ಮನೆ ಇದು. ಅವಳು ನನ್ನ ತಮ್ಮ ಹೆಂಡ್ತಿ ಚರ್ಮುರಿ ಮಾಡ್ತಾಯಿದ್ಲು, ಪಾಪ ಅವಳು ಎಲ್ಲೋ ಕೆಲ್ಸಕ್ಕೆ ಹೋಗಿದ್ಲು ಅನಿಸುತ್ತೆ. ಇನ್ನು ಹಿಂದೆಗಡೆ ಒಂದು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಇಟ್ಕೊಂಡಿದ್ದಾರೆ. ಅಲ್ಲಿ ಕಾಫಿ ಕುಡಿದು ಚರ್ಮುರಿ ಮಾಡಿಕೊಟ್ರು, ತಿಂದ್ಬಿಟ್ಟು ನಾವು ಅಲ್ಲಿಂದ ಸೆವೆನ್ ತರ್ಟಿ ಆ ಥರ ಬಿಟ್ವಿ. ಇನ್ನು ಇದು ಹಾಸನ್ನು ನೋಡಿ, ಹಾಸನಾಂಬ ಟೆಂಪಲ್ಗೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಒಂದು ಫೀಲ್ ಏನಂದರೆ, ಹಾಸನಾಂಬ ದೇವ್ರ ಹತ್ರನೇ ಬಂದ್ವಿ, ದೇವಸ್ಥಾನದ ರೋಡಲ್ಲೇ ಬಂದ್ವಿ. ಬಟ್ ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ. ಏನಕ್ಕಂದರೆ ಸಾವಿನ ಮನೆಗೆ ಹೋಗಿದ್ದು, ಸ್ನಾನ ಗೀನ ಏನೂ ಮಾಡಿರಲಿಲ್ಲ ನಾವು, ಬಟ್ಟೆನೂ ತೊಗೊಂಡೋಗಿರಲಿಲ್ಲ. ಬಟ್ ಮಿಸ್ ಮಾಡಿಕೊಂಡೆ, ತುಂಬ ಮಿಸ್ ಮಾಡಿಕೊಂಡೆ ಹಾಸನಾಂಬ ದೇವ್ರನ್ನ. ಏನೋ ಒಳ್ಳೇದು ಮಾಡು ಅಮ್ಮ ತಾಯಿ ಅಂದ್ಕೊಂಡು ಬಂದ್ವಿ. ಇನ್ನು ನನಗೆ ಹೋಮ್ ಟೂರ್ ಮಾಡೋ ಪ್ಲ್ಯಾನ್ ಏನೂ ಇರಲಿಲ್ಲ, ಹೋಗಿದ್ನಲ್ಲ ಒಂದು ವೀಡಿಯೋ ಆಗುತ್ತೆ ಅಂತ ಮಾಡಿದೆ. ಇನ್ನು ನಮ್ಮ ಮಾಮ, ನಾನು, ಆಂಟಿ ಮೂರೇ ಜನ, ಮುಂದೆಗಡೆ ಸೀಟಲ್ಲಿ ಯಾರೂ ಇರಲಿಲ್ಲ, ನಾನು ಹಿಂದೆಗಡೆ ಕುತ್ಕೊಂಡಿದ್ದೆ. ಹಾಗೆ ನಮ್ಮ ನಾನು ನಮ್ಮ ಮಾಮ ಮಾತಾಡಿಕೊಂಡು ಬಂದ್ವಿ. ನಮ್ಮ ಆಂಟಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ಇನ್ನು ಮಾಮಂಗೆ ಕಂಪ್ನಿ ಕೊಡೋದಕ್ಕೆ ಅಂದ್ಬಿಟ್ಟು ನಾನು ಮಾಮ ಇಬ್ಬರು ಅದು ಇದು ಮಾತಾಡ್ಕೊಂಡು ಬಂದ್ವಿ. ಇದು ನನ್ನ ಹೋಮ್ ಟೂರ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್.